ಓಂ ನಮೋ ಭಗವತೆ ವಾಸುದೇವಾಯ. ಧರ್ಮರಾಯರಿಗೆ ಭೀಷ್ಮಾಚಾರ್ಯರ ಬೋಧನೆಗಳು. ಒಬ್ಬ ವ್ಯಕ್ತಿ ಇಲ್ಲಿರುವಾಗಲೂ ಮತ್ತು ದೇಹ ತ್ಯಜಿಸಿದ ನಂತರವೂ ಆನಂದವಾಗಿರಬೇಕಾದರೆ ಮೂವತ್ತಾರು ಗುಣಗಳನ್ನು ಹೊಂದಿರಬೇಕು. ನಮ್ಮನ್ನು ದ್ವೇಷಿಸುವವರನ್ನು ಪ್ರೀತಿಸಬೇಕು. ಡಂಬಾಚಾರದ ಜೀವನವನ್ನು ನಡೆಸಬಾರದು. ಆಸ್ತಿಕತೆಯ ಜೊತೆ ಎಲ್ಲರನ್ನೂ ಪ್ರೀತಿಸುವಂತಹವರಾಗಿರಬೇಕು. ನಂಬಿದವರಿಗೆ ನ್ಯಾಯವನ್ನು ನೀಡುವ ಗುಣ ಬೆಳೆಸಿಕೊಳ್ಳಬೇಕು. ದೇಶದ ಅಧಿಕಾರ ಜವಾಬ್ದಾರಿ ಬೆಂಕಿ ಇದ್ದಂತೆ. ಅಧಿಕಾರ ಸಿಕ್ಕಾಗ ವಿನಯದಿಂದಿರಬೇಕು. ರಾಮನಂತೆ ನ್ಯಾಯವಂತರಾಗಬೇಕು. ರಾಮನ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಸಂಪಾದನೆಯ ಮಾರ್ಗ ಅಹಿಂಸೆಯದ್ದಾಗಿರಬೇಕು ಮತ್ತು ಪ್ರಾಮಾಣಿಕವಾಗಿರಬೇಕು. ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. ದೇವರನ್ನು ಒಪ್ಪಬೇಕು ಮತ್ತು ಎಲ್ಲರನ್ನೂ ಪ್ರೀತಿಸಬೇಕು. ಎಲ್ಲವನ್ನೂ ಸಮಾಧಾನವಾಗಿ ತೆಗೆದುಕೊಳ್ಳಬೇಕು. ಇನ್ನೊಬ್ಬರಿಗೆ ಹಿಂಸೆಯಾಗದಂತೆ ಬಾಳಬೇಕು. ಕೆಳಗಿನವರನ್ನು ಗೌರವದಿಂದ ಕಾಣಬೇಕು. ಕೆಲಸಕ್ಕೆ ತಕ್ಕಂತೆ ಪ್ರತಿಫಲ ದೊರೆಯುತ್ತದೆ. ಇನ್ನೊಬ್ಬರ ಅನ್ನ ಕಸಿಯುವುದು ಬೇಡ. ಯಜಮಾನ ಮತ್ತು ಸೇವಕನ ನಡುವೆ ಅನುಬಂಧವಿರಬೇಕು. ಜೊತೆಗಿರುವ ಜೀವ ನೊಂದರೆ ನಮ್ಮ ಬದುಕಿನ ಮೇಲೆ ಪರಿಣಾಮವಾಗುತ್ತದೆ. ಸಂಪಾದನೆಯ ಹಿಂದೆ ಓಡಬೇಡಿ. ವಕ್ರವಾಗಿ ಮಾತನಾಡಬೇಡಿ. ವಿದ್ಯೆಯನ್ನು ಪಡೆಯುವಾಗ ಅಥವಾ ಕೊಡುವಾಗ ಯಾರಿಗೂ ತೊಂದರೆ ಅಥವಾ ನೋವಾಗದಂತೆ ನೋಡಿಕೊಳ್ಳಿ. ಭಗವಂತನ ತಿಳುವಳಿಕೆಯೇ ನಿಜವಾದ ವಿದ್ಯೆ. ಮನಸ್ಸಿಗೆ ಅಂಟಿದ ನೋವು ಪರಿಹಾರವಾಗುವುದಿಲ್ಲ. ಅಹಂಕಾರದಿಂದ ಇನ್ನೊಬ್ಬರನ್ನು ನೋಯಿಸಬಾರದು. ತಂದೆ ತಾಯಿಯರನ್ನು ನಿರ್ಲಕ್ಷಿಸಬೇಡಿ. ಉದಾಸೀನವಾಗಿ ಮೂದಲಿಸಿ ಮಾತನಾಡಬೇಡಿ. ಅಹಿಂಸೆಯಿಂದ ಸಂಪಾದಿಸಿದರೆ ಉನ್ನತವಾದ ಸ್ಥಾನ ಮಾನ ದೊರೆಯುತ್ತದೆ. ವಿದ್ಯೆ ಇದ್ದು ಸಂಪಾದನೆಯ ಮಾರ್ಗ ಅಧರ್ಮ ಅಥವಾ ಸರಿಯಾಗಿಲ್ಲವಾದರೆ ದುಃಖ ಪ್ರಾಪ್ತಿ. ಶಾಶ್ವತ ಫಲ ಕೊಡುವ ಸಂಪಾದನೆಯತ್ತ ಗಮನ ಕೊಡಬೇಕು. ಅನ್ಯಾಯದ ಸಂಪಾದನೆ ಶಾಶ್ವತವಲ್ಲ. ಇನ್ನೊಬ್ಬರನ್ನು ಟೀಕಿಸುವ ವಿದ್ವತ್ತು ಇದ್ದೂ ಫಲವಿಲ್ಲ. ಹಿರಿಯರು ಮಾಡಿದ ಪುಣ್ಯವು ಮೊಮ್ಮಕ್ಕಳಿಗೆ. ಸಾಮಾಜಿಕ ಕಟ್ಟಳೆಗಳನ್ನು ಮೀರಬಾರದು. ತಲೆಗೆ ಹಾಕಿದ ನೀರು ಕಾಲಿಗೆ ಬಂದೇ ಬರುತ್ತದೆ. ಇನ್ನೊಬ್ಬರ ಸುಖ ನೋಡಿ ದುಃಖ ಪಡದಿರಿ. ವಿನಯಶೀಲರಾಗಿದ್ದರೆ ಜೀವನದಲ್ಲಿ ಸೌಖ್ಯ. ಯಜಮಾನ ತಪ್ಪು ಮಾಡಿದರೆ ಅದು ಮೊಮ್ಮಕ್ಕಳಿಗೂ ಬರುತ್ತದೆ.
ಉದ್ದಟತನ ಒಳ್ಳೆಯದಲ್ಲ. ಶಾಸ್ತ್ರ ಮರ್ಯಾದೆ ಮೀರಬಾರದು. ಲಗಾಮಿಲ್ಲದವನಿಗೆ ಕೆಲಸದಲ್ಲಿ ಸಿದ್ಧಿಯಿಲ್ಲ. ಆಸೆ ಪೂರ್ಣವಾಗಲು ವ್ಯವಸ್ಥಿತವಾದ ನಿಯಮವನ್ನು ಪಾಲಿಸಬೇಕು. ಜೀವನದಲ್ಲಿ ಅಂದುಕೊಂಡದ್ದುದೆಲ್ಲ ಸುಖವಾಗಿ ಆಗುವುದಿಲ್ಲ. ನಮ್ಮ ಎಲ್ಲ ಆಸೆಗಳು ಮಿತಿ ಇಲ್ಲದ್ದು. ಕಣ್ಣಿಗೆ ಕಾಣದ ದೇವರ ಮಾತು ಮೀರುತ್ತಿದ್ದೇವೆ. ಸಾಧನೆ ಮಾಡಿದ ವ್ಯಕ್ತಿ ನಿಯಮವನ್ನು ಪಾಲಿಸಿರುತ್ತಾನೆ. ನಮ್ಮತನವನ್ನು ಕಳೆದುಕೊಳ್ಳಬಾರದು. ಶಾಸ್ತ್ರ ಮರ್ಯಾದೆಯನ್ನು ಮೀರಿದರೆ ಫಲವಿಲ್ಲ. ಮನುಷ್ಯ ಜನ್ಮ ಬಂದಿದ್ದೇ ಉತ್ತಮ ಸಾಧನೆಗಾಗಿ. ಮನಸ್ಸಿಗೆ ಬಂದಂತೆ ಜೀವಿಸುವುದು ಸರಿಯಲ್ಲ. ಮಿತವಾದ ಆಹಾರ ಆರೋಗ್ಯ ಜೀವನ. ಯೋಗ್ಯವಾದದ್ದನ್ನು ಮಿತವಾಗಿ ತಿನ್ನಬೇಕು. ಕುಡಿತದಿಂದ ನೆಮ್ಮದಿ ಎನ್ನುವುದು ಉದ್ದಂಡವಾದ ಜೀವನವಾಗುತ್ತದೆ. ಆರೋಗ್ಯ ಸಾಧನೆ ಚೆನ್ನಾಗಿರಬೇಕು. ಚಿಂತನೆ ಇಲ್ಲದೆ ಜೀವಿಸುವುದು ಸರಿಯಲ್ಲ. ಮದ್ಯಪಾನ ಒಳ್ಳೆಯದಲ್ಲ. ಮಂಗಳ ಕಾರ್ಯದಲ್ಲಿ ಮದ್ಯಪಾನ ನಿಷೇಧ. ದೇವತೆಗಳು ಸೇವಿಸುತ್ತಿದ್ದದ್ದು ಸೋಮರಸ. ಸೋಮರಸದಿಂದ ಬರುವ ಆಧ್ಯಾತ್ಮಿಕತೆಯೇ ಬೇರೆ. ಮದ್ಯಪಾನ ಮಾಡುವವನಿಗೆ ಲಗಾಮು ಇರುವುದಿಲ್ಲ. ವ್ಯವಸ್ಥಿತವಾದ ಜೀವನದಿಂದ ಕೌಟುಂಬಿಕ ಸೌಖ್ಯ. ಆಸೆಗಳು ಯೋಗ್ಯ ಪದಾರ್ಥಕ್ಕೆ ಇರಲಿ. ನಮ್ಮ ದುಸ್ಥಿತಿಗೆ ನಾವೇ ಕಾರಣರಾಗಿರುತ್ತೇವೆ. ಸಂಸ್ಕೃತಿ ಇಲ್ಲದ ಸ್ವಾತಂತ್ರ್ಯ ಪ್ರಯೋಜನವಿಲ್ಲ. ಸುಖಕ್ಕಾಗಿ ನಿಯಮಪಾಲನೆ ಅತ್ಯಗತ್ಯ. ಕಾಲ ಮಿಂಚುವ ಮೊದಲು ಎಚ್ಚರವಾಗಬೇಕು. ಧರ್ಮವನ್ನು ಮೀರದಿರಿ. ಲೋಕ ಮತ್ತು ಶಾಸ್ತ್ರ ಮರ್ಯಾದೆಯನ್ನು ಮೀರಿ ಆಸೆ ಪೂರೈಸಿಕೊಳ್ಳಬಾರದು. ಗುಪ್ತವಾದ ಆಸೆ ವ್ಯಕ್ತವಾಗುವಾಗ ನಿಯಮವನ್ನು ಮೀರದಿರಿ. ಒತ್ತಾಯ ಮಾಡಿದರೆಂದು ಮದ್ಯಪಾನ ಮಾಡಬೇಡಿ. ದೈಹಿಕ ಕಾಮನೆಗಳು ಮಿತವಾಗಿರಲಿ. ಮುಕ್ತವಾದ ಚಿಂತನೆ ಸ್ವೇಚ್ಛಾಚಾರವಾಗದಿರಲಿ.
ಭಾಗ ಎಂಟು. ಶಾಸ್ತ್ರ, ಸಂಸ್ಕೃತಿ ಮತ್ತು ಧರ್ಮದ ಅನುಸಾರವಾಗಿ ವಸ್ತ್ರಗಳನ್ನು ತೊಡಬೇಕು. ಪ್ರಾಚೀನ ಭಾರತದಲ್ಲಿ ವಸ್ತ್ರ ಸಂಹಿತೆಯನ್ನು ಅನುಸರಿಸಲಾಗಿತ್ತು. ದೇಹದ ಮರ್ಯಾದೆ ಮುಚ್ಚಲು ವಸ್ತ್ರ. ವಸ್ತ್ರ ಸಂಹಿತೆಯಿಂದ ಪೂರ್ಣ ರಕ್ಷಣೆ. ವಸ್ತ್ರ ಸಂಹಿತೆಯಲ್ಲಿ ಬದ್ಧತೆ ಇರಲಿ. ನಮ್ಮತನವನ್ನು ಹಾಳು ಮಾಡುವುದು ಒಳ್ಳೆಯದಲ್ಲ. ಅಸ್ತವ್ಯಸ್ತ ವಸ್ತ್ರಧಾರಣೆಯಿಂದ ದುರವಸ್ಥೆಯನ್ನು ತಂದುಕೊಳ್ಳಬೇಡಿ. ಲೋಕ, ಕುಟುಂಬ, ಸಮಾಜದ ಮಿತಿ, ದಾಂಪತ್ಯ ಜೀವನದ ಮಿತಿಯಲ್ಲೇ ಬದುಕಿ. ಭಾಗ ಒಂಬತ್ತು. ಭಾಗವತ, ರಾಮಾಯಣ, ಮಹಾಭಾರತಗಳಿಂದ ಜೀವನದ ಪಾಠ. ಪುರಾಣ, ಇತಿಹಾಸಗಳಲ್ಲಿ ನೈತಿಕ ಮೌಲ್ಯಗಳಿವೆ. ಪರಪುರುಷ ಸ್ತ್ರೀಯಲ್ಲಿ ಗೌರವ ಭಾವನೆ ಇರಬೇಕು. ನೀವು ಇರುವ ವ್ಯವಸ್ಥೆಯನ್ನು ಗೌರವಿಸಿ. ಕಾಯ, ವಾಚ, ಮನಸ ಸಂಗಾತಿಯೊಡನೆ ಜೀವಿಸಿ. ನಿಮ್ಮ ಸಂಗಾತಿಯನ್ನು ಗೌರವಿಸಿ. ಉತ್ತಮ ನೈತಿಕ ಭಾವನೆಗಳು ನಿಮ್ಮದಾಗಿರಲಿ. ಇತಿಮಿತಿಯಲ್ಲಿ ಬದುಕಿದರೆ ಆರೋಗ್ಯವಂತ ಜೀವನ. ಮನಸ್ಸು ನಮ್ಮ ನಿಯಂತ್ರಣದಲ್ಲಿರಬೇಕು. ಪರವಸ್ತುವಿನ ಬಗ್ಗೆ ಆಸೆ ಪಡದಿರಿ. ಭಾಗ ಹತ್ತು. ಮೌಲ್ಯಯುತ ಜೀವನದಿಂದ ಯಶಸ್ಸು. ಸುಶಿಕ್ಷಿತ ಜೀವನವನ್ನು ನಡೆಸಬೇಕು. ಪತ್ನಿಯೊಡನೆಯೂ ಹಿತಮಿತವಾಗಿರಬೇಕು. ದೊರೆ ಸಾಧನೆ ಮಾಡಿದರೆ ಪ್ರಶಂಸೆ ಮಾಡಿ. ಆತ್ಮಪ್ರಶಂಸೆ ಮಾಡುವುದು ಅಥವಾ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಆತ್ಮಪ್ರಶಂಸೆ ಮಾಡಿಕೊಳ್ಳುವವರಿಗೆ ಸುಖವಿಲ್ಲ. ಇನ್ನೊಬ್ಬರ ಸಾಧನೆ ಬಗ್ಗೆ ಅಸೂಯೆ ಬೇಡ. ಇನ್ನೊಬ್ಬರ ತಪ್ಪನ್ನು ಎತ್ತಿ ತೋರಿಸದಿರಿ. ಪರನಿಂದನೆ ಮಾಡಬಾರದು. ಸಾಧಕನ ಹಿಂದೆ ನಿಂತವರನ್ನು ಪ್ರಶಂಸಿಸಿ. ಆತ್ಮಪ್ರಶಂಸೆ ಆತ್ಮಹತ್ಯೆಗೆ ಸಮಾನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ. ನಾವು ವಿಡಿಯೋ ಹಾಕಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. Thank you.